ಇವತ್ತು ಪಾವಗಡ ತಾಲೂಕಿನ ನಮ್ಮ ಸ್ನೇಹಿತರು ಒಂದು ಇಂಡಸ್ಟ್ರಿ ಮಾಡಿದ್ದಾರೆ ಇಲ್ಲಿ. ಆ ಇಂಡಸ್ಟ್ರಿ ಓಪನಿಂಗ್ ಜೊತೆಗೆ ಪಾವಗಡ ತಾಲೂಕಿನವರೇ ಆದ ರಾಜು ವೆಂಕಟ್ ತಿರುಮಣಿ ಅವ್ರದ್ದು ಸ್ವಂತ ಊರು. ಇದು ಎರಡನೇ ಚಿತ್ರ. ಒಂದನೇ ಚಿತ್ರ ಬಂದು ಹಾಫ್ ಬಾಯ್ಲ್ಡ್ ಅಂತ ಈಗಾಗಲೇ ನೀವು ಕೇಳಿರ್ಬೇಕು, ಕರ್ನಾಟಕದಲ್ಲಿ ರಿಲೀಸ್ ಆಗಿತ್ತು ಅದು ಕನ್ನಡದಲ್ಲಿ. ಅದು ಬಂದು ಕೊರೋನಾ ಟೈಮಲ್ಲಿ ಆದ್ರಿಂದ ಸ್ವಲ್ಪ ಪಬ್ಲಿಸಿಟಿ ಹೆಚ್ಚಿಗೆ ಆಗಿಲ್ಲ. ಇದು ಧರ್ಮವರಂ ಅಂತ ಎರಡನೇ ಚಿತ್ರ. ಇದು ಹಂಡ್ರೆಡ್ ಬೈ ಹಂಡ್ರೆಡ್ ಇನ್ನೂರು ಕೇಂದ್ರಗಳಲ್ಲಿ ಒಂದೇ ಸಾರಿ ಇಡೀ ರಾ ನಮ್ಮ ರಾಷ್ಟ್ರನೆಲ್ಲ ಇಡೀ ಪ್ರಪಂಚದಾದ್ಯಂತ ರಿಲೀಸ್ ಆಗ್ತಾ ಇದೆ ಇಪ್ಪತ್ನಾಲ್ಕನೇ ತಾರೀಕು ದೀಪಾವಳಿ. ಈಗ ನಮ್ಮ ತಾಲೂಕವರಾದ್ರಿಂದ ಇವತ್ತು ಒಂದು ಈಗಾಗಲೇ ಟ್ರೈಲರ್ ಬಿಟ್ಟಿದ್ದಾರೆ. ಟ್ರೈಲರ್ ಎಲ್ಲ ಮೋಸ್ಟ್ಲಿ ನಿಮ್ಮ ಮೊಬೈಲ್ಸ್ಗೆಲ್ಲ ಮಾಧ್ಯಮಕ್ಕೆಲ್ಲ ಅದು ರಿಲೀಸ್ ಮಾಡ್ತಾರೆ ಇವತ್ತು. ಇವು ಇಲ್ಲಿ ಈ ಪಿಕ್ಚರಲ್ಲಿ ಹೀರೋ ನಮ್ಮ ರಾಜು ವೆಂಕಟ್ ಅವರು ತಿರುಮಣಿ, ಮತ್ತೆ ತುಂಬ ತುಂಬ ಜನ ಅವ್ರ ಸ್ನೇಹಿತರು ಎಲ್ಲ ಈ ಭಾಗದವರೇ ಇದ್ದಾರೆ. ನಮ್ಮ ಬಾಲು ಅವರು ಅನುದಾನಪುರ ಅವರು ಈ ಪಾವಗಡದ ಅವರು ಒಂದು ಸಹಪಾಠಿಯವರು. ಅವರು ಇಲ್ಲಿ ಏನು ನಮ್ಮ ಪಾವಗಡ ತಾಲೂಕವರು ಹೀರೋ ಆಗಿದ್ದಾಗ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಪಾವಗಡ ತಾಲೂಕು ಅವರಿಗೆ. ಆದ್ರಿಂದ ಪಾವಗಡ ತಾಲೂಕವರು ಈ ಮಗ ಆಗಿ ಇಷ್ಟೊಂದು ದೊಡ್ಡ ಸಾಧನೆ ಮಾಡಿದಾರಲ್ಲ, ಹಂಗಾಗಿ ನಮ್ಮ ತಾಲೂಕು ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಟ್ರೈಲರ್ ಬಿಡೋ ಮುಂಚೆ ಇವತ್ತು ಏನು ತಮ್ಮನ್ನುದ್ದೇಶಿಸಿ ಇವತ್ತು ಮಾತಾಡೋಕ್ಕೆ ಇಲ್ಲಿ ಸೇರಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಾನವ ವೆಂಕಟರಮಣ್ಣ ನಿಮಗೆಲ್ಲ ಚಿರಪರಿಚಿತರು, ಮತ್ತೆ ಮೈಲಾರೆಡ್ಡಿ ಅವರು, ಹನುಮಂತ ರೆಡ್ಡಿ ಅವರು, ಜಯರಾಮಪ್ಪ ಅವರು, ಬಾಲಪ್ಪ ಅವರು, ಎಲ್ಲ ತುಂಬ ಜನ ಲೀಡರ್ಸ್ ಎಲ್ಲ ಇದ್ದಾರೆ. ನಮ್ಮ ಕೆ ಎಂ ತಿಮ್ಮರಾಯಪ್ಪ ಅವರು ಮಾಜಿ ಶಾಸಕರು, ಅವರು ಸಹ ಬಂದು ಜಾಯ್ನ್ ಆಗ್ತಾರೆ. ತುಂಬ ಮುಖಂಡರೆಲ್ಲ ತುಂಬ ಜನ ಬಂದು ಬೆಳಗ್ಗೆಯಿಂದ ಹೋದ್ರು. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಒಂದು ಯುವ ಪ್ರತಿಭೆ ಏನು ಈ ರಾಷ್ಟ್ರ ಮಟ್ಟದಲ್ಲಿ ಒಂದು ಸಾಧನೆ ಮಾಡಕ್ಕೆ ಹೊರಟಿದ್ದಾರೆ. ಏನು ಒಂದು ಕಲೆ, ಈ ಕಲೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ನಾವು ಅವರೊಂದಿಗೆ ಸಹಕಾರ ಇದೀವಿ ಅಂತ ನಾವು ಪಾವಗಡ ತಾಲೂಕು ಅವರು ಒಂದು ಭುಜ ತಟ್ಟಿ ಬೆಂಬಲ ತೋರಿಸ್ಬೇಕಂತೀವಲ್ಲ, ಅವ್ರಿಗೆ ಕೋಪರೇಷನ್ ಮಾಡೋ ಅಂತ ಈ ಸಂದರ್ಭದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಒಂದು ಏನು ಧರ್ಮವರಂ ಆ ಹೆಸರು ಏನಕ್ಕೆ ಇಟ್ಟವ್ರೆ, ಈ ಒಂದು ಪಿಕ್ಚರು ಅದರದ ಏನು ಪ್ರಕ್ರಿಯೆ ಮುಂದೆ ಆಗುಗಳ ಬಗ್ಗೆ ಅವರು ಈ ಸಿನಿಮಾ ಹೀರೋ ನಮ್ಮ ತಿರುಮಣಿಯವರೇ ಆದ ರಾಜ್ ವೆಂಕಟ್ ಅವರು ತಮ್ಮನ್ನು ಕುರಿತು ಮಾತಾಡ್ತಾರೆ.
ನಮಸ್ತೆ ಸರ್, ನನ್ನ ಹೆಸರು ರಾಜ್ ವೆಂಕಟಾಚ ಅಂತ. ಪಾವಗಡ ತಾಲೂಕು ನಾಗಲಮಡಿಕೆ ಹೋಬಳಿ ತಿರುಮನಿಗೆ ನಾವು. ನಾನು ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲಿ. ಫಸ್ಟು ನಾನು ಕನ್ನಡದಲ್ಲಿ ನಾವೆಲ್ಲರೂ ಒಬ್ಬಳ್ಳಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತರಲ್ಲಿ ರಿಲೀಸ್ ಆಗಿದೆ. ಕರೋನಾ ಸ್ಟಾರ್ಟ್ ಆಗಿತ್ತು, ಎಲ್ಲ ಥಿಯೇಟ್ರೆಲ್ಲ ಪ್ರಾಬ್ಲಮ್ ಆಯಿತು, ಇದಾಯಿತು. ಮತ್ತು ಆದಮೇಲೆ ಕರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು ಧರ್ಮಾರಂ ಅಂತ. ಧರ್ಮಾರಂ ಅಂದರೆ ಆ್ಯಕ್ಚುಲಿ ಈ చేనేತ ಕಾರ್ಮಿಕರು ತುಂಬ ಜಾಸ್ತಿ ಇದ್ದಾರೆ ಸರ್, ಹ್ಯಾಂಡ್ಲೂಮ್ಸು. ಅದ್ರ ಬ್ಯಾಕ್ಡ್ರಾಪಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಿದ್ವಿ. ನಮಗೆ ಸಹಕಾರ ನೀಡಿಬಿಟ್ಟು ನಮ್ಮ ವೆಂಕಟರೆಡ್ಡಿ ಸರ್ ಅಂತ ಪ್ರೊಡ್ಯೂಸರು ಇವರು. ನಮಗೆ ಸಿನಿಮಾ ಆ್ಯಕ್ಚುಲಿ ಸ್ವಲ್ಪ ನಿಂತಿತ್ತು ಫೈನಾನ್ಷಿಯಲ್ ಪ್ರಾಬ್ಲಮಿಂದ. ಇವರು ಮತ್ತು ಇವರು ಬೆಂಬಲದಿಂದ ಮತ್ತು ಇವರು ಚಿಂತಪುಲ್ಸು ಪೆದ್ದಣ್ಣ ಅಂತ ಇವರು, ಈಗ ಮತ್ತು ರವಿಕುಮಾರ್ ಅಂತ ಸಾರ್ದು ಇವರು ತಿರುಮಲೆನೇ, ಎಲ್ಲ ಒಂದು ಟೀಮ್ ಆಗಿ ಸೇರಿ ಇವಾಗ ರಿಲೀಸ್ಗೆ ಹಂತಕ್ಕೆ ಬಂದಿದ್ದೀವಿ. ಸಾರು ಮತ್ತು ಎಲ್ಲರೂ ನಿಮ್ಮ ಎಲ್ಲರ ಕೃಪೆಯಿಂದ, ದಯ- ದಯೆಯಿಂದ, ಪ್ರೋತ್ಸಾಹದಿಂದ ರಿಲೀಸ್ಗೆ ಸಪೋರ್ಟ್ ಮಾಡಿ ಪ್ರೆಸ್ ಅವ್ರಿಗೆ thank you sir. Actually Dharmavaram ಅಂದರೆ ಅಲ್ಲಿ ಹ್ಯಾಂಡ್ಲೂಮ್ಸಲ್ಲಿ ಇವಾಗ ಕಾಂಚೀಪುರಂ ಅಂತ ಬ್ರ್ಯಾಂಡ್ ಆಗಿದೆ. ಕಾಂಚೀಪುರಂ ಸ್ಯಾರೀಸ್ ಎಲ್ಲ ತಯಾರಾಗೋದು ಧರ್ಮಾವರಂದಲ್ಲೇ. ಬಟ್ ಧರ್ಮಾವರಂಗೆ ಅಷ್ಟು ಬ್ರ್ಯಾಂಡ್ ಸಿಗ್ತಿಲ್ಲ. ಧರ್ಮಾವರಂಗೆ ಬ್ರ್ಯಾಂಡ್ ಸಿಗಬೇಕು ಅಂತ ಅಂದ್ಬಿಟ್ಟು ಇವರು ಅಜಯ್ ಅವರಿದ್ದಾರೆ ಆರ್ಟಿಸ್ಟು, ಅವರು ಓಡಾಡ್ತಾರೆ. ಏನಾದರೂ ನಮ್ಗೆ ಹೆಂಗಾದ್ರೂ ಧರ್ಮಾವರಂಗೆ ಬ್ರ್ಯಾಂಡ್ ಬರಬೇಕು ಅಂತ ಅಂದ್ಬಿಟ್ಟು ಅದೇ ಮಾತ್ರ ತೆಗೆದ್ರೆ ಆರ್ಟ್ ಮೂವಿ ಆಗ್ಬಿಡುತ್ತೆ ಸರ್. ಅದಕ್ಕೆ ಕಮರ್ಷಿಯಲ್ ಆಗಿ ಎಲ್ಲ ಲವ್, ಫ್ಯಾಮಿಲಿ, ಎಂಟರ್ಟೈನ್ಮೆಂಟು ಎಲ್ಲ ಥರ ಮಾಡಿ ಒಂದು ಕಮರ್ಷಿಯಲ್ ಥರ ಮಾಡಿದೆ ಸರ್.
ಕರ್ನಾಟಕದಲ್ಲಿ ಎಲ್ಲೆಲ್ಲಿ ರಿಲೀಸ್?
ಕರ್ನಾಟಕದಲ್ಲಿ ಇವಾಗ ಪಾವಗಡ ಐತೆ, ಗೌರಿಬಿದನೂರು, ಬೆಂಗಳೂರು ಎಲ್ಲ ಕಡೆ ಆಗ್ತಿದೆ ಸರ್. ಆಲ್ಮೋಸ್ಟ್ ವರ್ಲ್ಡ್ ನಾರ್ತ್ ಅಮೆರಿಕಾದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಸೆಕೆಂಡ್ ವೀಕಿಂದ ಇವಾಗ ಇನ್ನೂರು ಥಿಯೇಟರ್ ಆಗ್ತಿದೆ. ಸೆಕೆಂಡ್ ವೀಕಿಂದ ಇನ್ನೂ ನೂರು ಜಾಸ್ತಿ ಮಾಡ್ತಾ ಇದೀವಿ ಸರ್. ಒಂದು ರೀಚ್ ಆದಮೇಲೆ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಸರ್.
ಏನಾದರೂ ಇನ್ನೂ ಹೆಚ್ಚಿನದಾಗಿ ಏನಾದರೂ ಈ ಭಾಗದಲ್ಲಿ ಮಾಡುವಂಥ ಚಾನ್ಸಸ್ ಇದೆಯಾ?
ಈ ಭಾಗದಲ್ಲಿ ಅಂದರೆ ಇವಾಗ ಇವಾಗ ಎಲ್ಲರ ಆಶೀರ್ವಾದದಿಂದ ಇಲ್ಲಿ ಇವಾಗ ಒಂದು ಪ್ರೆಸ್ ಮೀಟ್ ಥರ ಮಾಡ್ತಾ ಇದೀವಿ ಸರ್. ಎಲ್ಲ ಇವಾಗ ಬಾಲು ಇದ್ದಾರೆ, ನಮ್ಮ ಕ್ಲಾಸ್ಮೇಟ್, ನನ್ನ ಫ್ರೆಂಡು. ಇವಾಗ ಬಂದು ನಮ್ಮ ನಮ್ಮ ಪ್ಲೇಸಲ್ಲಿ ಮಾಡಿದ್ರೆ ನಮಗೊಂಥರ ಖುಷಿ ಅಲ್ವಾ? ಅದಕ್ಕೆ ಬಂದು ಈ ಥರ ನಿಮ್ಮ ಮಾಧ್ಯಮದಿಂದ ಒಂದು ಬರ್ತಾ ಇದ್ದೀವಿ ಇಷ್ಟೇ ಸರ್. ನಾವು ಆಂಧ್ರದಲ್ಲಿ ತುಂಬ ಜಾಸ್ತಿ ಮಾಡ್ತಾರೆ, ತೆಲಂಗಾಣ, ಆಂಧ್ರ ಆ ಕಡೆ ತೆಲುಗು ಚಿತ್ರ ಅಲ್ವಾ, ಅದಕ್ಕೆ ಸ್ವಲ್ಪ ಅಲ್ಲಿ.
ಯಾಕೆಂದರೆ ಇದು ನಿಮ್ಮ ಸ್ವಂತ ಏನಾದರೂ ಇಲ್ಲಿ ಕರೆಸೋಂಥ ಪ್ರಯತ್ನ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ಆ್ಯಕ್ಚುಲಿ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ರಿಲೀಸ್ ಐತೆ ಸಿನಿಮಾ. ಎಲ್ಲ ನಾವೇ ಒಂದು ಟೀಮಾಗಿ ಎಲ್ಲ ಕಾಲೇಜಸ್ ಎಲ್ಲ ಆ ಥರ ಅಟೆಂಡ್ ಮಾಡ್ತಾ ಇದ್ದೀವಿ, ಆ ಥರ ನಡೀತಿದೆ ಸರ್. దానికన్నా ముందు ఏంటంటే ఇప్పుడు ధర్మారము అంటే ఒక బ్యాక్ డ్రాప్ ఉంది కాబట్టి దాన్ని చేసాను సార్. నెక్స్ట్ కూడా ఇది కొంచెం ఇదైతే చేయాలనే ఉంది సార్.
ఆ ప్లాన్ ఏమన్నా ఉన్నదా చేసే?
ఖచ్చితంగా సోలార్లో అయితే నెక్స్ట్ సినిమా చేయాలనే ఉంది సార్. కొంచెం సోలార్ బ్యాక్ డ్రాప్లో అది కొంచెం ఎంటర్టైన్మెంట్గానే ప్లాన్ చేస్తున్నాం సార్.
సో దానికి పావగడ నుంచి ఆర్టిస్టులకి ఏమన్నా?
సార్ కొత్త వాళ్ళు ఇక్కడ ఏ ఊరికి ఖచ్చితంగా సార్, ఆర్టిస్టులకు కానీ ఇప్పుడు ధర్మారంలో ఈయన బాబు ఉదయగిరి బాబు అని రైటర్, ఆయన ఆయన హైదరాబాద్లో చాలా తిరిగాడు సార్. ఆయనకి ఎవరు అవకాశం ఇవ్వలేదు. మనం యాక్చువల్లీ టాలీవుడ్ బాలీవుడ్ ఎట్లుందో మంది కూడా రాయల్వుడ్ అని చెప్పేసి అక్కడ స్టార్ట్ చేస్తున్నాం సార్. ఎందుకంటే రాయలసీమ వాళ్ళకి, మన పాగోడ వాళ్ళకి, అందరికీ టోటల్ ఈ లోకల్ ఎవరు ఉన్నారో అందరికీ నెక్స్ట్ సినిమాలో కూడా అవకాశం ఉంటుంది. అందుకని రాయల్వుడ్లో ఫస్ట్ మన ధర్మా సినిమా రిలీజ్ అవుతుంది. నెక్స్ట్ దాని తర్వాత నెక్స్ట్ ఇంకోటి డిసెంబర్లో ఉంది సార్.
ಸಾಕ್ಷಿ ರಿಪೋರ್ಟರ್.
మన చేనేత కార్మికుల కోసమే సినిమా చేశాం సార్.
ಹಾಂ ಹಾಂ
చేనేత కార్మికులు చాలామంది ధర్మంలో ఆత్మ ఆత్మహత్యలు చేసుకుని చనిపోతున్నారు సార్.
అవును అవును.
వాళ్ళకి ఎందుకంటే పనులు లేవు, సరిగ్గా ఉపాధి లేదు. ఈ ఈ మిషనరీ వచ్చేసి వాళ్ళకి చాలా తగ్గిపోయింది, ఆ గిట్టుబాటు ధర దొరకట్లేదు.
ఉమ్.
ఇంకా కొంచెం మనకి హోల్సేల్ ఉంది, రీటైల్ లేదు ధర్మారానికి.
ఆహా.
హోల్సేల్ రీటైల్ కూడా వచ్చిందంటే పరిశ్రమ పెరుగుతుంది కదా సార్, కొంచెం ఆత్మహత్యలు తగ్గుతారు, వాళ్ళకి కూడా ఉపాధి దొరుకుతుందని చెప్పేసి ఆ బేస్లో కొంచెం ఎంటర్టైన్మెంట్ మిక్స్ చేసి కమర్షియల్గా చేసాం సార్ సినిమా.
ఆ కష్టాలకు ఏనాడు పోకూడదు మల్లికార్జున.
చూపించుకుంటా. అవును సార్, అవును.
ఆ కష్టాలకు అనుకూలంగానే ఇప్పుడు పవర్ కూడా ఫ్రీ ఇస్తున్నారు, ఇవన్నీ చేస్తున్నారు.
నమస్తే సార్. అవును సార్. ఎంటర్టైన్మెంట్గా చెప్పడం వల్ల చాలామందికి రీచ్ అవుతుంది సార్. ఇప్పుడు
బట్ మీరు మీరు చెప్పింది ఏమంటే కంచిపట్టు చీరలో ధర్మారం తయారవుతున్నారు కదా, ధర్మారంలో తయారయ్యడం మాత్రం ధర్మారం శారీస్.
అవును సార్,
కంచిపట్టు అంటే వాళ్ళ కాంచీపురంలో తయారయ్యేటి కంచిపట్టు.
అలాగా సార్. యాక్చువల్లీ
అట్లా అట్లా కాదు సార్,
అట్లేం కదా, అట్లేం
ఏమంటే
యాక్ట్
కాదు, అట్లేం.
ఆ, ఆ,
మనది ఇప్పుడు ముదిరెడ్డిపల్లి రెండు ఎక్స్పోర్టు రోజు మనకు మదురై కానీ కంచికి కానీ కొన్ని లోన్లు వెళ్తాయి. ఈత నుంచి అల్లిండేట్ తీసుకొని పోయి ఆడ వాళ్ళు కంచిపట్టు అని బ్రాండ్ వేసుకొని అమ్ముతున్నారు. కానీ మన సొంతానికి అయితే బ్రాండ్గా ఎప్పుడూ లేదు. ఇంతకుముందు సోలార్ లేకున్నాడు మన పావగడ తాలూకు కూడా టెన్ పర్సెంట్ రెవెన్యూ ముదిరెడ్డిపల్లిలో యూత్స్ ప్లస్ ధర్మారం వెళ్ళి అదే ఉపాధిగానే బతికినారు. దానికోసం ఆ కాన్సెప్ట్తో వైఎన్ఎస్ కోಟೆ ಭಾಗ, ತಿರುಮಲಿ ಭಾಗ, ಈ ಕಡೆ ಅವರೆಲ್ಲ ಹೋಗ್ಬಿಟ್ಟು ಬೇರೆ ಕಡೆ ಸೆಟ್ಲ್ ಆಗ್ಬಿಟ್ಟು ಜೀವನ ಮಾಡೋರು ಇದ್ದಾರೆ.
వైఎన్ఎస్ కోಟೆ ಭಾಗದವರೆಲ್ಲ ಅಲ್ಲಿ ತೆರಿ ಕೆಲಸ ಮಾಡ್ತಾರೆ.
ಆ್ಯಕ್ಚುಲಿ
ಈಗ ಬಾಲು ಅವ್ರು ಹೇಳ ಕಂಚಿ ಸೀರೆ ಅಂದರೆ ಕಂಚಿಯಲ್ಲಿ ಮಾತ್ರ ನೇಯ್ಗೆ ಮಾಡೋದಲ್ಲ, ಇಡೀ ನಮ್ಮ ಇಂಡಿಯಾದಲ್ಲಿರೋ ಸೀ ಸೀರೆಗಳೆಲ್ಲ ನಮ್ಮ ವೈಎನ್ ಹೊಸಕೋಟೆವು, ನಮ್ಮ ಮುದ್ರೇಟ್ಪಲ್ಲಿವು, ಧರ್ಮವರಂ ಎಲ್ಲ ಸೀರೆನೂ ಕಂಚಿಗೆ ಹೋಗ್ತವೆ.
ಅದು ತಗೊಂಡೋಗ್ಬಿಟ್ಟು ತಮಿಳ್ನಾಡಲ್ಲಿ ಬ್ರ್ಯಾಂಡ್ ಆಗ್ತಾರೆ.
ಅವ್ರು ಬ್ರ್ಯಾಂಡ್ ಹಾಕ್ತಾರೆ, ಅವ್ರು ಹೇಳಿದ್ ನಿಜ. ಹೋಲ್ಸೇಲ್ ಮಾಡಿ ಕಂಚಿ ಸೀರೆ ಹಾಕ್ತಾರೆ ಹೊರತು.
ಆ್ಯಕ್ಚುಲಿ ನಮ್ಮ ಒಂದು ಒಂದು ಟಾಟಾ ಸುಮೋ ಡೈಲಿ ಎರಡು ಎರಡು ಲೋಡ್ ಹೋಗುತ್ತೆ ಮದುರೈಗೆ.
ಸರ್. ಇಂಡಿಯಾದಲ್ಲೇ ಸೆವೆಂಟಿ ಫೈವ್ ಪರ್ಸೆಂಟು ಹ್ಯಾಂಡ್ಲೂಮ್ಸು ಮತ್ತು ರೇಷ್ಮೆ ಸೀರೆ ಇರೋದು ಧರ್ಮಾವరం ಸರ್. ಅದು ನಾವು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿ ಹೇಳ್ತಾ ಇದ್ದೀವಿ sir.
ಅವ್ರಿಗೂ బ్రాండ్ సిగలి ಅಂತ
సార్ పేరు బాగుంది ధర్మవరం అనేది good name,
Thank you sir, thank you sir.
but చేనేత కార్మికుల గురించే తీసినారా వేరే
very good name.
కష్టాలు,
చేనేత కార్మికులకు
అంతే అంతే
వాళ్ళ కష్టాల గురించి.
మెయిన్ థీమ్ చేనేత
అంతే,
కష్టాలు వాళ్ళ
కార్మికులే సార్.
అదే అదే చెప్పండి మీరు, అదే పాయింట్ చెప్పండి.
మెయిన్ థీమ్ చేనేత కార్మికులే సార్, చేనేత కార్మికులే.
చేనేత కార్మికులు
సబ్జెక్ట్ అది.
ధర్మవరం అంటే ధర్మవరం, ఆ చేనేత బ్యాక్డ్రాప్లో ఒక ఎంటర్టైన్మెంట్ సార్.
ಸರ್.
అజయ్ ఉన్నాడు సార్, ఆయన అందరికీ తెలిసిన ఆర్టిస్ట్ అజయ్ అని చెప్పేసి చాలా సినిమాలు ఉన్నాడు. మళ్ళీ భద్రం ఉన్నాడు కామెడియన్.
అక్షయ్ ఉన్నాడా?
అజయ్ అజయ్ ఉన్నాడు సార్.
శ్రీకాంత్ వాళ్ళ అజయ్, శ్రీకాంత్ బ్రదర్
అజయ్ అజయ్ బ్రదర్ కాదు సార్, ఆయన చాలా సినిమా విక్రమార్కుల్లో విలను.
ఈయన బాహు దీంట్లో రాజు విక్రమార్కుల విలన్
వాళ్ళ బంధువులు కాదు ఇద్దరు. శ్రీకాంత్ కాదా?
కాదు కాదు సార్, కాదు, బంధువులు కాదు ఆయన కూడా. నెక్స్ట్ ఐసాన్ ఖాన్ అని చెప్పేసి బాలీవుడ్ విలన్, ఆయన భోజ్పూరి సినిమాలు హిందీ సినిమాలు విలన్ చేశాడు. ఎందుకంటే వీళ్ళందరూ పెట్టుకోవడం వల్ల డబ్బింగ్ చేస్తే కొంచెం మనకు ఓటీటీలో కొంచెం ఉంటుంది సార్ బిజినెస్. ఇది ఒక మూడు నాలుగు లాంగ్వేజ్లో డబ్బింగ్ కూడా చేస్తున్నాను నెక్స్ట్, అట్లా ప్లాన్ చేస్తాను.
ఏ ఏ భాష చేస్తాను?
హిందీ, తమిళ్, మరాఠీ సార్.
కన్నడ లేదా?
సార్ కన్నడ కూడా చేస్తాం సార్ రీచ్ని బట్టి. ఎందుకంటే కన్నడ అంటే ఆల్మోస్ట్ తెలుగు చూస్తారు, కన్నడ వాళ్ళు తెలుగు చూస్తారు కాబట్టి.
బార్డర్ కదా.
అండ్ బా అదే సార్, బెంగళూరులో కూడా చాలామంది తెలుగు సినిమానే చూస్తారు సార్.
బడ్జెట్
అట్లా అని చెప్పేసి కన్నడ చూద్దాం రీచ్ని బట్టి.
మూలాండ్ల బరే తెలుగు
చూడండి సార్, సార్
మూలాండ్ల
ಮುಂದಿನ ದಿನಗಳು.
గీత అని చెప్పేసి అమ్మాయి, ముంబై అమ్మాయి సార్. అమ్మాయి భోజ్పూరి
వెనక కృష్ణా నది.
మూవీ ನಾವು కన్నడ మూవీని
సంయోగితనా?
సన్ యోగిత,
సంయోగిత,
ತೆಗ್ದಿರೋದು.
మూలాండ్ థియేటర్ కృష్ణా కూడా కృష్ణా
సన్ యోగిత,
సంయోగిత,
ఉంది.
సన్ యోగిత, యోగిత.
సంయోగిత,
అవును సార్.
యోగిత.
సన్యో.
తేజస్వి అని చెప్పేసి ఇంకొక అమ్మాయి సార్.
తేజస్విని.
తేజస్వి తేజస్వి
ఇద్దరిది బొంబాయినా?
సార్, ఇద్దరిది బొంబాయి.
ಮುಂದೆ ಕನ್ನಡದಲ್ಲಿ ಚಿತ್ರ, ಯಾಕಂದ್ರೆ ನೀವು ಸ್ಥಳೀಯ, ಈಗ ಕನ್ನಡ ತುಂಬಾ ಮಟ್ಟಕ್ಕೆ
ಸರ್, ಇವಾಗ ಖಂಡಿತ ಕನ್ನಡದಲ್ಲಿ ನಾನು ನೆಕ್ಸ್ಟ್ ಮಾಡ್ತೀನಿ ಸರ್. ಇವಾಗ ಇದು ರಿಲೀಸ್ ಆದರೆ ಇನ್ನೂ ಒಂದು ಎರಡು ಮೂರು ಪ್ರಾಜೆಕ್ಟ್ ನಡೀತಿದ್ದಾವೆ ಡಿಸ್ಕಷನು. ಅದು ಯಾವುದಂತ ಇದು ರಿಲೀಸ್ ಆದಮೇಲೆ ನಾವು ಡಿಸೈಡ್ ಖಂಡಿತ ಅದೇ ಜನ ಬೆಂಬಲ ಮಾಡಬೇಕು.
ಆಮೇಲೆ ಜನ ಬೆಂಬಲ ಆಮೇಲೆ
ನಾನು ಫಸ್ಟ್ ಮಾಡಿದ್ದೆ ನನ್ನ ಕನ್ನಡದಲ್ಲಿ ಸಿನಿಮಾ. ನಮಗೂ ಯಾಕಂದರೆ ನಾವು ಕನ್ನಡದವರು, ಕನ್ನಡದಿಂದ ಬೆಳೆಸಬೇಕು. ಸ್ವಲ್ಪ ಅಪ್ರೋಚು ಸ್ವಲ್ಪ ಕರೋನಾ ಸ್ಟಾರ್ಟ್ ಆಗಿ ಅದು ಕಮ್ಮಿ ಆಯಿತು ಎಲ್ಲ. ಅದಕ್ಕೂ ತುಂಬ ಚೆನ್ನಾಗಿ ಬಜೆಟ್ ಎಲ್ಲ ಚೆನ್ನಾಗಿ ಮಾಡಿದ್ವಿ ಸರ್. ಎಲ್ಲ ಟೆಕ್ನಿಷಿಯನ್ ಎಲ್ಲ ಬಾಹುಬಲಿ ವರ್ಕ್ ಮಾಡಿರೋದು, ಕ್ಯಾಮ್ರಾಮ್ಯಾನು ಮತ್ತು ಅವರೆಲ್ಲ ಸೇರಿ ಬಾಹುಬಲಿಗೆ ಅಸೋಸಿಯೇಟ್ ಮಾಡಿದ್ದಾರೆ. ಇದಕ್ಕೂ ಅಷ್ಟೇ ಸರ್, ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ. ಪ್ರೇಮ್ ರಕ್ಷಿತ್ ಅಂತ ಅಂದ್ಬಿಟ್ಟು ನ್ಯಾಷನಲ್ ಇವ್ರಿಗೆ ಆಸ್ಕರ್ ಅವಾರ್ಡ್ ಬಂದಿದೆ, not not song ಮಾಡಿದ್ರು ಸರ್ ಬಾಹುಬಲಿ ಅಂಥ ಟೆಕ್ನಿಷಿಯನ್ ಎಲ್ಲ ತ್ರಿಬುಲರ್ ಎಲ್ಲ ಮಾಡೋರು. ಅಂಥ ಟೆಕ್ನಿಷಿಯನ್ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಸಿನಿಮಾ ರೆಸ್ಪಾನ್ಸ್ ಬಿಟ್ಟು ನೆಕ್ಸ್ಟ್ ಅದಾದಮೇಲೆ
World wide release.
ಅಂತ నేనే సార్.
ಹೇಳು.
ಹಾಂ,
డైరెక్షన్ మాటలు వన్ పాటలు మాటలు డైలాగ్స్ ఎవరు డైలాగ్స్?
డైలాగ్స్ నేనే సార్.
నువ్వేనా?
డైలాగ్స్ సాంగ్స్ ఆయన సార్, ఉదయగిరి బాబు అని.
సాంగ్స్? ఉదయగిరి బాగున్నా.
రెండు పాటలు.
ఎన్ని పాటలు? రెండు పాటలా? ఎన్ని పాటలు ఉంటాయి? ఒకటి లవ్ సాంగ్, ఒకటి background.
ఒకటి theme song sir, theme title sir.
Udayagiri Bhanu.
Sir మూడు కోటి సార్.
Budget ఎಷ್ಟಿದೆ ಸಿನಿಮಾ?
ಈಗ ಕೋವಿಡ್ನಿಂದ ನಿಮ್ಮದು ಬಟ್ ಅದನ್ನೇನಾದ್ರು ಮತ್ತೆ ರೀ ರಿಲೀಸ್ ಏನಾದ್ರು ಮಾಡೋ ಚಾನ್ಸಸ್ ಇದೆಯಾ?
ಅಷ್ಟು ರೀಚ್ ಆಗಲಿಲ್ಲ ಇಲ್ಲ ಸರ್. ಆ್ಯಕ್ಚುಲಿ ಅದು ಪ್ರೊಡ್ಯೂಸರ್ ಪರ್ಮಿಷನ್ ತಗೊಂಡು ಮಾಡಬೇಕು. ಅವ್ರು ಸ್ವಲ್ಪ ಏನೋ ಪ್ರಾಬ್ಲಮ್ಸ್ ಅಲ್ಲಿದ್ದಾರೆ, ಅದಾದಮೇಲೆ ಪ್ಲಾನ್ ಮಾಡೋದು ಅಂತ ಇದ್ದಾರೆ. ಅದನ್ನು ಆ ಸಿನಿಮಾನ ನೆಕ್ಸ್ಟ್ ನಾನು ತೆಲುಗಿಗೆ ರೀಮೇಕ್ ಮಾಡಬೇಕು ಅಂತ ಮಾತುಕತೆ ಇದ್ದಾರೆ. ಸೇಮ್.
ಸರ್, ಕೃತ ಆಗಿರಬೇಕು ಅಂದರೆ ರಿಜಿಸ್ಟ್ರೇಷನ್ ಆಗಿರಬೇಕು. ನೀವು ರಿಜಿಸ್ಟ್ರೇಷನ್ ಮಾಡಿಸಿ ಎಷ್ಟು ಶೋಗಳು ಎಷ್ಟು ಶೋಗಳು ಬೇಡಿಕೆ ಇಟ್ಟಿದ್ದೀರಾ?
ಸರ್, ಅದು ನೀವು ಹೇಳ್ತಾ ಇರೋ ಪ್ರಕಾರ ಅಂದರೆ ಡಬ್ಬಿಂಗ್ ಮಾಡಿದ್ರೆ ಆ ಥರ ಮಾಡಿಸ್ಬೇಕು ಸರ್. ಇವಾಗ ನಾವು ಸ್ಟ್ರೈಟೇ ಬಿಡ್ತಾ ಇದೀವಲ್ಲ.
ಅಲ್ಲ, ನೀವು ಪ್ರದರ್ಶನ ಮಾಡಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕ ಚಿತ್ರಮಂಡಳಿಯಲ್ಲಿ ನೀವು ನೋಂದೀಕೃತ ಮಾಡಿಸ್ಬೇಕು.
ಹಾಂ ಸರ್,
ನಮ್ಮ ಚಿತ್ರ ಈ ತರ ಇಂಥ ದಿನ ಬಿಡುಗಡೆ ಮಾಡ್ತಾ ಇದ್ದೀವಿ, ಇಷ್ಟು ಶೋ ಕೊಡಿ ಅಂತಂದ್ರೆ ನೀವು ಕೇಳಬೇಕಾಗುತ್ತೆ.
ಅದು ನಮ್ಮ ಅದೇ ಹೌದು ಅದು ನಮ್ಮ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಅದೆಲ್ಲ ಆಗಿದೆ ಸರ್. ಅವೆಲ್ಲ ಎಲ್ಲ
ಆಗಿದೆಯಾ? ಯಾರು
తెలుసు ఉండాలి,
ಆಗಿದೆ.
ಡಿಸ್ಟ್ರಿಬ್ಯೂಟರ್?
అది చేసాం.
ಯಾರು?
ನಾಗರಾಜ್ ಅಂತ ಅಂದ್ಬಿಟ್ಟು ಡಿಸ್ಟ್ರಿಬ್ಯೂಟ್ರು, ಹೈದ್ರಾಬಾದ್ ಅವರು ಸರ್, ಹೈದ್ರಾಬಾದ್ ಅವರು.
ಯಾವ ಊರಿನವರು ಅವರು?
ಅವ್ರ ಕಡೆಯಿಂದ ಎಲ್ಲ ಆಗಿದೆ ಅದು. ಎಲ್ಲ ಡಿಸ್ಟ್ರಿಬ್ಯೂಷನ್ ಎಲ್ಲ ಅವ್ರು ನೋಡ್ಕೊತಾರೆ ಸರ್. ಅದೆಲ್ಲ ನಾವು ಯಾವ ಥಿಯೇಟ್ರು ಏನಂತ ನಾವು ಹೇಳೋದಷ್ಟೇ, ಅದೆಲ್ಲ ಅವ್ರು ನೋಡ್ತಾರೆ ಸರ್.
ಕರ್ನಾಟಕದಲ್ಲಿ ಎಷ್ಟು ಥಿಯೇಟರ್ ಇದೆ ಸರ್?
ಕರ್ನಾಟಕದಲ್ಲಿ ಒಂದು ಮೂವತ್ತ್ನಾಲ್ಕು ಥಿಯೇಟ್ರ್ ಇದೆ ಸರ್ ಎಲ್ಲ.
ಫ್ಯಾಕ್ಟ್ರಿ ಓಪನಿಂಗ್ ಸೆರೆಮನಿಗೆ ಬಂದಿದ್ವಿ. ಅದೇ ಸಮಯದಲ್ಲಿ.
ಸಿನಿಮಾ, ತೆಲುಗು ಸಿನಿಮಾ ತಂಡದವರಿಗೂ ಮತ್ತು ಹೀರೋ ಆದಂತಹ ರಾಜು ವೆಂಕಟ್ ಅವರು ಒಂದು ಒಳ್ಳೆ ತೆಲುಗು ಸಿನಿಮಾ ತೆಗಿತಾ ಇದ್ದಾರೆ. ಅದಕ್ಕೆ ಅವರಿಗೆ ಮತ್ತು ಅವರ ಚಿತ್ರತಂಡದ ಎಲ್ಲ ನಿರ್ದೇಶಕರಿಗೂ ಎಲ್ಲರಿಗೂ ಒಂದು ಶುಭಾಶಯ ಕೋರ್ತಾ, ಇವತ್ತು ಕರ್ನಾಟಕದಲ್ಲಿ ಪಾವಗಡ ತಾಲೂಕು ಅನ್ನೋದು ಬಹಳಷ್ಟು ಹೆಸರುವಾಸಿಯಾಗಿದೆ. ಈಗ ಸೋಲಾರ್ ಪಾರ್ಕಿಂದ ಹಿಡಿದು ಎಲ್ಲ ಈಗ ಏನು ಧರ್ಮವರಂ ಅಂತ ಏನು ತೆಗೆದಿದ್ದೀರ ತೆಲುಗಲ್ಲಿ, ಅದೇ ರೀತಿ ಪಾವಗಡದ್ದು ಒಂದು ಹೆಸರಿಕ್ಕಿ ಒಂದು ಒಳ್ಳೆ ಚಿತ್ರ ತೆಗಿಬೇಕಂತ ಹೇಳ್ಬಿಟ್ಟು ಈ ಚಿತ್ರದ ಬೃಂದದವ್ರಿಗೆ ನಾನು ಬಯಸಿ ಒಂದೆರಡು ಮಾತನ್ನು ಮಾತಾಡಬೇಕು.
ಒಂದು ಏನು ಇವತ್ತು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಇವತ್ತು ಹೋಲ್ಸೇಲು ಮತ್ತು ಆಯ ಆರ್ಯವರ್ಧನ್ ಏನು ಇಂಡಸ್ಟ್ರಿ ಮಾಡಿದ್ದಾರೆ, ಅದ್ರದ್ದು ಇವರೆಲ್ಲ ಒಂದು ಕ್ಲಾಸ್ಮೇಟ್ಸ್, ಇವರೆಲ್ಲ ಸ್ನೇಹಿತರು. ಮತ್ತು ನಮ್ಮ ಬಾಲಪ್ಪ ಅವರು ಆಗಲಿ, ಅವರು ಚಿರಂಜೀವಿ ಚಿರಂಜೀವಿ ಅಲ್ವಾ, ಬನ್ನಿ. ಚಿರಂಜೀವಿ ಅವರು, ಇವರು ಇವರೆಲ್ಲ ಆತ್ಮೀಯ ಸ್ನೇಹಿತರು ಮೂರು ಜನ. ಹಂಗಾಗಿ ಪಾಗೋಡಕ್ಕೆ ಇವ್ರು ಕರ್ಕೊ ಬಂದವ್ರೆ. ಮತ್ತು ಇವತ್ತು ಇವತ್ತು ಶುಭ ಶುಭ ಸಂದರ್ಭ, ಇವ್ರದ್ದು ಇಂಡಸ್ಟ್ರಿ ಆರ್ಯವರ್ಧನ್ ಪ್ರಾರಂಭ ಆಗಿದೆ ಇವತ್ತು. ಹಂಗಾಗಿ ಇವೊಂದು ಸು ಸುದಿನ ಇವತ್ತು. ಇವ್ರು ನೋಡಿ ಯೂತ್ಸು ಎಷ್ಟು ಯಾವ ಲೆವೆಲ್ಗೆ ಇವರು ನೋಡಿ ಇವತ್ತು ಸಾಧನೆ ಮಾಡಿದಾರೆ ಅಂತ ತುಂಬ ಖುಷಿ ಆಗುತ್ತೆ. ನಮ್ಮ ತಾಲೂಕಿನ ಪರವಾಗಿ ಮೂರು ಜನನು ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೀವಿ.
ಸರ್ ಎಲ್ಲರಿಗೂ ನಮಸ್ಕಾರ. ನಮ್ಮದು ಒಂದು ಹತ್ತು ವರ್ಷದಿಂದ ಇವರು ನಾವು ತುಂಬ ಸ್ನೇಹಿತರು. ಇವರು ಟ್ಯಾಲೆಂಟ್ ಬಗ್ಗೆ ನಂಗೆ ತುಂಬ ನಂಬಿಕೆ ಇತ್ತು ಸರ್. ಹಂಗಾಗಿ ಇವ್ರ ಜೊತೆಯಲ್ಲಿ ನಾನು ಪ್ರಯಾಣ ಜರ್ನಿ ಮಾಡಬೇಕು ಅಂತ ಒಂದು ಆಸಕ್ತಿಯಿಂದ ನಾನು ಮುಂದೆ ಬಂದಿದ್ದೀನಿ ಸರ್. ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಇದು hundred hundred percent full entertainment, ತುಂಬ ಚೆನ್ನಾಗಿದೆ. ನಾವೆಲ್ಲ ಆಲ್ರೆಡಿ ನೋಡಿದ್ದೀವಿ ಫಿಲಮು, ಅದಕ್ಕೆ ನಮ್ಗೆ ಅಷ್ಟೊಂದು ಭರವಸೆ ಇದೆ. ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿ ಈ ಫಿಲಮ್ನ ಉಳಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ಕೋಟಿ ಆಗಿದೆ ಸರ್.
ಇದೇ ಬೇರೆ ಟೀಮ್ ಅವರು ಮಾಡಿದ್ರೆ ಐದು ಕೋಟಿ ಆಗುತ್ತೆ ಸರ್.
ಸರ್, ನಾವು ಇಂಡಿಯನ್ ಇಂಡಸ್ಟ್ರಿಯಲ್ಲೇ
ಎಲ್ಲ ಒಂದೆರಡು ಕೋಟಿ ಕಮ್ಮಿ ಮಾಡಿದ್ವಿ.
ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇದೆ ನಮ್ಮದು. ಇಂಡಿಯನ್ ಇಂಡಸ್ಟ್ರಿಯಲ್ಲೇ ನಾವು ಆಂಧ್ರದವರಾದ್ರೇನು ಬೆಂಗಳೂರಲ್ಲಿ ನಾವು.
సార్ ధర్మవరం శారీనే హైలైట్స్. హైలైట్ అంటే ఏంటంటే ఇవన్నీ చాలా రకాల డిజైన్స్ ఉన్నాయి. ఇప్పుడు మొన్న కూడా ఒక ఆయనకి నేషనల్ అవార్డు వచ్చింది. నేషనల్ అవార్డు అంటే అంత ఈజీగా ఎవరికి రావు సార్. ఆయన ట్వంటీ ఇయర్స్ జూజారి నాగరాజ్ అని చెప్పేసి ఆయనకి నేషనల్ అవార్డు వచ్చింది. మనం అది ప్రౌడ్గా ఫీల్ అవుతాం. లేదు సార్, ఆయనకి ఇంకా మొన్న వచ్చింది నేషనల్.
ಹೀರೋ ಇದಾರೆ.
తీసుకో.
ಎಲ್ಲ ಇರುತ್ತೆ. ಈ ಸಿನಿಮಾ ಸಿನಿಮಾ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಐತೋ ರಾಯಲ್ವುಡ್ ಪೇಜಿಂದ ಅವ್ರು ನಮ್ಮನ್ನು ಅಪ್ರೋಚ್ ಮಾಡ್ಬೋದು. ನಮಗೆ ನಿಮ್ಮ ಪ್ರಿ- ಆ, ಮೀ ಮ- ಇದು ಮೀಡಿಯಾ ಸಪೋರ್ಟ್ ಇರಬೇಕು ಮತ್ತು ಎಲ್ಲರ ಪಾವಗಡ ತಾಲೂಕಿನ ಎಲ್ಲ ಸಪೋರ್ಟ್, ಜನತಾ ಸಪೋರ್ಟ್ ಇರಬೇಕಂತ ಬೇಡಿಕೆ ಅಂತ ಇದೆ sir. Thank you sir, thank you so much. ಮಾಡ್ತಾರವೇನ?
ನಮಸ್ಕಾರ, ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಆ, ನಮ್ಮ ಬಾಲು ಅವ್ರು ಹೇಳ್ದಂಗೆ ನಾವು ಎಲ್ಲ ಬರಗಾಲದಲ್ಲಿ ನಾವೆಲ್ಲ ಆ, ನಮ್ಮ ಎಜುಕೇಷನ್ ಮುಗಿಸಿ ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗಿದ್ದವರು. ಅಲ್ಲಿ ಇದ್ದಾಗ ನಮ್ಮ ನಮ್ಮ ಊರ ಕಡೆಯವರೆಲ್ಲ ಸೇರಿದಾಗ ನನಗೆ ರಾಜು ನನಗೆ ಯಾವಾಗಲೂ ಸ್ಟೋರಿ ಹೇಳೋನು ಒಂದು ಹದಿನೈದು ವರ್ಷದ ಮುಂಚೆನೇ, ನಾನು ಈ ಥರ ಮೂವಿ ಮಾಡಬೇಕಂತ ಇದ್ದೀನಿ ಅಂತ. ಆವಾಗಲಿಂದ ನಾನು ಎನ್ಕರೇಜ್ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಇವತ್ತು ಎರಡನೇ ಮೂವಿ ಮಾಡಿದ್ದಾರೆ ಅವರು. ಸೊ ತುಂಬ ಸಂತೋಷ ಆಗ್ತಾಯಿದೆ. ಅದೇ ರೀತಿ ನಮ್ಮ ಎಲ್ಲ ಲೋಕಲ್ ಟ್ಯಾಲೆಂಟ್ಸ್ಗೆ ಎಲ್ಲರಿಗೂ ಒಂದು ಅವಕಾಶ ಸಿಗಲಿ, ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಅವ್ರಿಗೂ ಒಂದು ಅವಕಾಶ ಕೊಡೋಣ, ಅವ್ರ ಟ್ಯಾಲೆಂಟು ಸ್ವಲ್ಪ ಪ್ರಪಂಚಕ್ಕೆ ತೋರಿಸೋಣ ಅಂತ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದಕ್ಕೂ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ಧನ್ಯವಾದಗಳು, thank you.
Thank you.
ಎಲ್ಲಿ ಯಾರೋ ನಮ್ಗೆ ಗೊತ್ತಿಲ್ಲದೆ ಇರೋದು ಯಾರೋ ಮೂವಿ ನೋಡ್ತೀವಿ. ನಮ್ಮ ಪಾವಗಡದ ಮಗ ಮಾಡಿರೋದಕ್ಕೆ ದಯವಿಟ್ಟು ಎಲ್ಲರೂ ನೋಡ್ಬೇಕಂತ ಇನ್ನೊಂದು ಸತಿ ತಮ್ಮಲ್ಲಿ ವಿನಂತಿಸ್ಕೊತೀನಿ ಅಷ್ಟೆ.